ಇನ್ನು ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿರುವಂಥ ಅದ್ಭುತ ಕಲಾವಿದೆ ಅಂತಲೇ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ನಟಿ ಇದೀಗ ಅಂಜಲಿಯವರು ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಏನಾದರೂ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇವರು ಕನ್ನಡ ಸಿನಿಮಾಗಳು ಸುಮಾರು 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇನ್ನು ಮೂಲತಃ ತಮಿಳು ನಟಿಯಾಗಿದ್ದಂಥ ಇವರು ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ವೈಟ್ ಆ್ಯಂಡ್ ಬ್ಲಾಕ್ ಸಿನಿಮಾದ ಅದ್ಭುತವಾದಂಥ ನಾಯಕಿ ಮತ್ತು ಆಗಿನ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಅಭಿನಯಿಸುತ್ತಿದ್ದಂಥ ಅಂಜಲಿ ಅವರು ಅಂತ ಹೇಳ್ಬೋದು. ಇಂಥ ಅಂಜಲಿ ಅವರು ಇಂದು ಮುಂಜಾನೆ 5:30 ಸುಮಾರಿನಲ್ಲೇ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಅವರಿಗೆ 64 ವರ್ಷ ಆಗಿದ್ದು, ಈಗಾಗಲೇ ವಯಸ್ಸಾದ ಕಾಯಿಲೆ ಕೂಡ ಅವರು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಬಹು ಅಂಗಾಂಗ ವೈಫಲ್ಯದಿಂದ ಮುಂಜಾನೆ 5:30ಕ್ಕೆ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ್ರು ಅಂತ ಹೇಳಲಾಗುತ್ತೆ. ಇನ್ನು ಅಂಜಲಿ ಅವರು ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಂಕರ್ ನಾಗ್ ಅವರ ಜೊತೆ ಅತಿ ಹೆಚ್ಚಾಗಿ ಅವರು ಕಾಣಿಸ್ಕೊಂಡಿದ್ರು. ಇನ್ನು ಪ್ರಭಾಕರ್ ಅವರ ಜೊತೆ ಕೂಡ ಕಾಡಿನ ರಾಜ ಎಂಬ ಸಿನಿಮಾದಲ್ಲೂ ಕೂಡ ನಾಯಕಿಯಾಗಿ ಇವರು ಅಂಜಲಿಯವರು ಕಾಣಿಸ್ಕೊಂಡಿದ್ರು. ಇಂಥ ಅದ್ಭುತವಾದ ಕಲಾವಿದೆ ನಟಿ ಇದೀಗ ವಿಧಿವಶರಾಗಿರೋದು ಚಿತ್ರರಂಗಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ ಅಂತ ಹೇಳ್ಬೋದು. ಸದ್ಯ ಇವರ ಸಾವಿಗೆ ಇಡೀ ಚಿತ್ರರಂಗಕ್ಕೆ ಮನೆ ಮಿಡಿದಿದೆ. ಆಗಿನ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡ್ ಆಗಿ ಮತ್ತು ಬ್ಯೂಟಿಫುಲ್ ನಟಿ ಅಂತಲೂ ಕೂಡ ಅಂಜಲಿ ಅವ್ರನ್ನ ಕರೆಯಲಾಗ್ತಿತ್ತು.